ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಮೇಘ. ಇವತ್ತು ನಾನು ಈ ವೆದರ್ಗೆ ಗರ್ಗರಿಯಾಗಿ ತಿನ್ನೋಕೆ ಅಂತ ಬೆಣ್ಣೆ ಚಕ್ಲಿ ಅಥವಾ ಬೆಣ್ಣೆ ಮುರುಕು ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಒಂದು ಕಪ್ ಅಕ್ಕಿ ಹಿಟ್ಟು, ಫೋರ್ ಟೇಬಲ್ ಸ್ಪೂನ್ ಹುರಿಗಡಲೆ ಪೌಡರ್, ಚಟ್ನಿಗೆಲ್ಲ ಯೂಸ್ ಮಾಡ್ತೀವಲ್ಲ ಆ ಕಡಲೆ ಪೌಡರ್, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಎಳ್ಳು, ಒಂದು ಸ್ಪೂನ್ ಓಂಕಾಳು. ಈ ಚಕ್ಲಿಗೆ ಮೇನ್ ಇಂಗ್ರೀಡಿಯೆಂಟ್ ಬಂದು ತ್ರೀ ಟೇಬಲ್ ಸ್ಪೂನ್ ಬೆಣ್ಣೆ. ಈಗ ಒಂದು ಮಿಕ್ಸಿಂಗ್ ಬೌಲ್ಗೆ ಒಂದು ಕಪ್ ಅಕ್ಕಿ ಹಿಟ್ಟು, ಫೋರ್ ಟೇಬಲ್ ಸ್ಪೂನ್ ಕಡಲೆ ಹಿಟ್ಟು, ಒನ್ ಟೇಬಲ್ ಸ್ಪೂನ್ ಜೀರಿಗೆ, ಒನ್ ಟೇಬಲ್ ಸ್ಪೂನ್ ಎಳ್ಳು, ಒನ್ ಟೇಬಲ್ ಸ್ಪೂನ್ ಅಜ್ವೈನ ಅಂದರೆ ಓಂಕಾಳು. ಇದ್ರ ಜೊತೆ ರುಚಿಗೆ ತಕ್ಕಷ್ಟು ಉಪ್ಪು. ನೀವು ಖಾರ ಬೇಕಂದರೆ ಸೇರಿಸ್ಕೋಬೋದು. ನನ್ನ ಮಕ್ಕಳು ಖಾರ ತಿನ್ನಲ್ಲ, ಅದಕ್ಕೋಸ್ಕರ ನಾನು ಖಾರ ಹಾಕ್ತಾಯಿಲ್ಲ. ಇದಕ್ಕೆ ಒಂದು ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಒಂದು ಗಂಟಿಲ್ಲದೆ ಇರೋ ಥರ ಮಿಕ್ಸ್ ಕೊಟ್ಟು ನಾವು ಲಾಸ್ಟಿಗೆ ತ್ರೀ ಟೇಬಲ್ ಸ್ಪೂನ್ ಬೆಣ್ಣೆ ಹಾಕ್ಕೊಂಡು ಇದನ್ನೇ ಕಾಯಿಸ್ಬೇಕಾಗಿಲ್ಲ, ಹಾಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಕಲಿಸ್ಕೋಬೇಕು. ನೋಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಕಲಿಸ್ಬೇಕು, ಒಂದೇ ಸಲ ಹಾಕಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಕಲಸಿ. ಇದು ತುಂಬ ಗಟ್ಟಿನೂ ಇರಬಾರ್ದು, ತುಂಬ ಸಾಫ್ಟು ಇರಬಾರ್ದು. ನೋಡಿ, ಈ ಅದಕ್ಕಿರಬೇಕು. ನೀವು ಈಗ ಇದನ್ನು ಚಕ್ಲಿ ಒತ್ತೋ ಮಿಷಿನ್ಗೆ ಹಾಕಿ ಚಕ್ಲಿ ಒತ್ತೋಕ್ಕೆ ಸ್ಟಾರ್ಟ್ ಮಾಡಬೇಕು. ಇದನ್ನು ಸ್ವಲ್ಪ ನಿಧಾನಕ್ಕೆ ಒತ್ತಬೇಕು, ಇಲ್ಲಾಂದರೆ ಕಟ್ಟಾಗ್ತಾ ಹೋಗುತ್ತೆ. ಮೇಯ್ನ್ ಚಕ್ಲಿದೇನಪ್ಪ ಅಂದರೆ ಚೆನ್ನಾಗಿ ನಾದಬೇಕು, ನಾದಲಿಲ್ಲ ಅಂದರೆ ಚಕ್ಲಿ ಕಟ್ಟಾಗುತ್ತೆ. ನೋಡಿ, ನಮ್ಮ ಚಕ್ಲಿ ಯಾವ ಥರ ಬರ್ತಾಯಿದೆ ಅಂತ. ನೀವು ಮನೇಲಿ ಟ್ರೈ ಮಾಡಿ. ಒಂದು ಫಿಫ್ಟೀನ್ ಮಿನಿಟ್ಸ್ಗೆಲ್ಲ ಆಗುತ್ತೆ, ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಸ್ನ್ಯಾಕ್ಸ್ ಆಗಿ ಇದನ್ನು ಸಂಜೆ ಅವ್ರ ಸ್ಕೂಲಿಂದ ಬಂದಮೇಲೆ ಕೊಡ್ಬೋದು. ನೋಡಿ, ಇದನ್ನು ನಿಧಾನಕ್ಕೆ ಎಣ್ಣೆಲಿ ಹಾಕಬೇಕು. ಎಣ್ಣೆಲಿ ಹಾಕಬೇಕಾದ್ರೆ ಹುಷಾರಾಗಿ ಹಾಕಬೇಕು. ಮತ್ತು ಹಾಕಿದ ತಕ್ಷಣವೇ ನೀವು ಅದಕ್ಕೆ ಕೈ ಹಾಕ್ಬಾರ್ದು. ನೋಡಿ, ಇದು ಲೈಟಾಗಿ ಗೋಲ್ಡನ್ ಬ್ರೌನ್ ಕಲರ್ ಆಗೋ ಥರ ಫ್ರೈ ಮಾಡಬೇಕು. ನೋಡಿ, ನಮ್ಮನೆ ಚಕ್ಲಿ ರೆಡಿಯಾಗಿದೆ. ಈಗ ನೀವು ನೋಡ್ಬೋದು ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಬಾಯಲ್ಲಿಟ್ಟರೆ ಕರಗೋ ಥರ ಬೆಣ್ಣೆ ಮುರುಕು ರೆಡಿಯಾಗಿದೆ. ನೀವು ಮನೆಯಲ್ಲಿ ಒಂದ್ಸತಿ ಟ್ರೈ ಮಾಡಿ, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ನೀವು ನನ್ನ ಚಾನಲ್ನ ವೀಡಿಯೋಸ್ ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನೋಟಿಫಿಕೇಷನ್ ಬರುತ್ತೆ. Thank you.